ಇವತ್ತಿನ ಈ ಸಂಚಿಕೆಯನ್ನು ಒಂದು ಚಿಕ್ಕ ವಾಕ್ಯದ ಮೂಲಕ ಪ್ರಾರಂಭಿಸೋಣ. ಜ್ಞಾನೋಕ್ತಿಗಳ ಪುಸ್ತಕ ಮೂವತ್ತೊಂದನೇ ಅಧ್ಯಾಯ ಹತ್ತನೇ ವಚನ. ವಚನದಲ್ಲಿ ಈ ರೀತಿಯಾಗಿ ಉಲ್ಲೇಖಿಸಲಾಗಿದೆ: ಗುಣವತಿಯಾದ ಸತಿಯು ಎಲ್ಲಿ ಸಿಕ್ಕಳು? ಆಕೆಯು ಹವಳಕ್ಕಿಂತಲೂ ಬಹು ಅಮೂಲ್ಯಳು. ಈ ಚಿಕ್ಕ ವಾಕ್ಯದಲ್ಲಿ ಒಂದು ದೊಡ್ಡ ಸತ್ಯ ಅಡಗಿದೆ. ಆ ಸತ್ಯ ಏನಾಗಿದೆ ಎಂಬುದನ್ನು ಈಗ ನಾವು ಕೂಲಂಕುಷವಾಗಿ ತಿಳಿದುಕೊಳ್ಳೋಣ. ಈ ಭೂಮಿ ಮೇಲೆ ಹವಳ ತುಂಬ ಅಮೂಲ್ಯವಾದಂತಹ ಒಂದು ವಸ್ತು. ಅದಕ್ಕಿಂತಲೂ ಅಮೂಲ್ಯವಾದವಳು ಗುಣವತಿಯಾದ ಸತಿ ಎಂದು ಈ ವಾಕ್ಯದಲ್ಲಿ ಉಲ್ಲೇಖಿಸಲಾಗಿದೆ. ಈ ವಾಕ್ಯವನ್ನು ಧ್ಯಾನಿಸುವಂಥ ಸಮಯದಲ್ಲಿ ನನ್ನ ಮನದಲ್ಲಿ ಒಂದು ಪ್ರಶ್ನೆ ಮೂಡಿತು. ಅದೇನೆಂದರೆ, ಯಾಕೆ ಗುಣವತಿಯಾದಂಥ ಸತಿಯನ್ನು ಹವಳಕ್ಕಿಂತಲೂ ಬಹು ಅಮೂಲ್ಯಳು ಎಂದು ಈ ವಾಕ್ಯದಲ್ಲಿ ಪರಿಗಣಿಸಲಾಗಿದೆ? ಸೊ ಈ ವಿಷಯಕ್ಕಾಗಿ ದೇವರಾತ್ಮನನ್ನು ಪ್ರಾರ್ಥಿಸಿದಾಗ ಅವರು ನನಗೆ ಈ ರೀತಿಯಾಗಿ ವಿವರಿಸಿದರು. ಇವತ್ತಿನ ಈ ಸಂದೇಶದಲ್ಲಿ ನಾವು ಮೊದಲನೇದಾಗಿ ಹವಳ ಕೂಡ ಈ ಒಂದು ಭೂಲೋಕದಲ್ಲಿ ತುಂಬ ಅಮೂಲ್ಯವಾದಂಥ ಒಂದು ವಸ್ತುವಾಗಿದೆ. ಅದು ಯಾಕೆ ಅಮೂಲ್ಯವಾಗಿದೆ ಎಂಬುದನ್ನು ನಾವು ಮೊದಲನೇದಾಗಿ ತಿಳಿದುಕೊಳ್ಳೋಣ. ಹವಳವು ಸಾಮಾನ್ಯವಾಗಿ ಸಮುದ್ರದ ಆಳದ ಭಾಗದಲ್ಲಿ ಕೆಲವೊಂದು ನೈಸರ್ಗಿಕ ಕ್ರಿಯೆಗಳಿಂದ ಆ ಹವಳ ಉತ್ಪತ್ತಿಯಾಗುತ್ತದೆ. ಈ ಹವಳವನ್ನು ಪಡೆಯಲು ತುಂಬ ಕಠಿಣ ಪರಿಶ್ರಮಗಳಿಂದ ಸಮುದ್ರದ ಆಳದಲ್ಲಿ ಇಳಿದು ಹುಡುಕಿ ಇದನ್ನು ತೆಗೆದುಕೊಂಡು ಬರಬೇಕಾಗುತ್ತದೆ. ಸೊ ಇದು ಭೂಮಿ ಮೇಲೆ ಎಲ್ಲಿ ಬೇಕೋ ಅಲ್ಲಿ ಸಿಗೋದಿಲ್ಲ. ಯಾವ ವಸ್ತುಗಳು ಭೂಮಿ ಮೇಲೆ ಸುಲಭವಾಗಿ ಕೈಗೆ ಎಟುಕುವುದಿಲ್ಲವೋ ಹಾಗೂ ಯಾವ ವಸ್ತುಗಳನ್ನು ಪಡೆಯಲು ತುಂಬ ಪ್ರಯಾಸಪಟ್ಟು ಅವುಗಳನ್ನು ಪಡೆದುಕೊಳ್ಳಬೇಕಾಗುತ್ತದೋ ಅವುಗಳು ತಮ್ಮದೇ ಆದಂಥ ಮಾನ್ಯತೆಯನ್ನು ಪಡೆದುಕೊಳ್ಳುತ್ತದೆ. ಸೊ ಅಂಥ ವಸ್ತುಗಳನ್ನು ಅಮೂಲ್ಯವಾದದ್ದು ಎಂದು ನಾವು ಪರಿಗಣಿಸುತ್ತೇವೆ. ಫಾರ್ ಎಕ್ಸಾಂಪಲ್, ಹವಳ, ಚಿನ್ನ, ವಜ್ರ. ನಿಸರ್ಗದಲ್ಲಿ ಸಮುದ್ರದ ಆಳದಲ್ಲಿ ಕೆಲವು ಸೂಕ್ಷ್ಮ ಜೀವಿಗಳು ಈ ಹವಳವನ್ನು ತಯಾರಿಸುತ್ತದೆ.
ಆದರೆ ಇವತ್ತಿನ ವಾಕ್ಯ ಭಾಗದ ಸಂದೇಶದಲ್ಲಿ ಈಗಾಗಲೇ ನಾವೆಲ್ಲರೂ ಧ್ಯಾನಿಸಿದ ಹಾಗೆ ಹವಳಕ್ಕಿಂತಲೂ ಗುಣವತಿಯಾದಂಥ ಸತಿಯು ಬಹು ಅಮೂಲ್ಯಳು. ಯಾಕೆ ಅವಳು ಅದಕ್ಕಿಂತ ಅಮೂಲ್ಯವಾದಂಥ ಮಾನ್ಯತೆಯನ್ನು ಪಡೆದುಕೊಂಡಳು ಎನ್ನುವುದನ್ನು ಈಗ ನಾವು ತಿಳಿದುಕೊಳ್ಳೋಣ. ಹವಳವು ನಿಸರ್ಗದಲ್ಲಿ ಸಮುದ್ರದ ಆಳದಲ್ಲಿ ನೈಸರ್ಗಿಕವಾಗಿ ಕೆಲವೊಂದು ಸೂಕ್ಷ್ಮ ಜೀವಿಗಳ ಮೂಲಕ ರೂಪಿಸಲ್ಪಡುತ್ತದೆ. ಆದರೆ ಗುಣವತಿಯಾದಂಥ ಸತಿಯು ದೇವರ ಕೈಯಲ್ಲಿ ರೂಪಿಸಲ್ಪಡುತ್ತಾಳೆ, ದೇವರ ಅಭಿಷೇಕದಿಂದ ಅಲಂಕರಿಸಲ್ಪಡುತ್ತಾಳೆ. ನಿಸರ್ಗದಲ್ಲಿ ನೈಸರ್ಗಿಕವಾಗಿ ರೂಪಿಸಲ್ಪಡುವಂಥ ಒಂದು ಸೂಕ್ಷ್ಮ ಜೀವಿಯ ಹವಳಕ್ಕೆ ಅಷ್ಟೊಂದು ಬೆಲೆ ಇರಬೇಕಾದ್ರೆ, ಅಷ್ಟೊಂದು ಮಾನ್ಯತೆ ಇರಬೇಕಾದ್ರೆ, ಇನ್ನು ದೇವರ ಕೈಗೆ ಇನ್ನೆಷ್ಟು ಮಾನ್ಯತೆ ಇರಬಾರದು. ಸಾಮಾನ್ಯವಾದಂಥ ಮಣ್ಣಿನಿಂದ ಮಾಣಿಕ್ಯವನ್ನು ರೂಪಿಸುವಂಥ ಕೈಗಳು ದೇವರ ಕೈಗಳಾಗಿವೆ. ಅಂಥ ಅದ್ಭುತ ಕೈಗಳಿಂದ, ಅಂಥ ಬೆಲೆ ಕಟ್ಟಲಾಗದಂಥ ಅಮೂಲ್ಯವಾದಂಥ ಶ್ರೇಷ್ಠವಾದಂಥ ಅಭಿಷೇಕದಿಂದ ರೂಪಿಸಲ್ಪಡುವಂತಹ ಸ್ತ್ರೀಯೇ ಗುಣವತಿಯಾದಂಥ ಸತಿ. ಆದ್ದರಿಂದ ಅವಳು ಹವಳಕ್ಕಿಂತಲೂ ಬಹು ಅಮೂಲ್ಯವಾಗಿದ್ದಾಳೆ. ಇಂತಹ ಒಂದು ಗುಣವತಿಯಾದಂಥ ಸ್ತ್ರೀಯನ್ನು ಸತಿಯಾಗಿ ಪಡೆದುಕೊಳ್ಳಲು ಆ ಹವಳವನ್ನು ಯಾವ ರೀತಿ ಸಮುದ್ರದ ಆಳದಲ್ಲಿ ಇಳಿದು ಅದಕ್ಕಾಗಿ ಶೋಧಿಸಿ ಹುಡುಕಿ ಅದನ್ನು ಹೊರತೆಗೆಯುತ್ತಾರೋ ಕಠಿಣ ಪರಿಶ್ರಮಗಳಿಂದ, ಅದೇ ರೀತಿಯಾಗಿ ಆಳವಾದ ಪ್ರಾರ್ಥನೆಯಲ್ಲಿ ಇಳಿದು ಯಾರೆಲ್ಲ ಹುಡುಕ ಹುಡುಕಾಡುತ್ತಾರೋ ಅವರಿಗೆಲ್ಲ ಬಹುಮಾನವಾಗಿ ಸಿಗುವಂತಹ ಸ್ತ್ರೀಯೇ ಗುಣವತಿಯಾದಂಥ ಸತಿಯಾಗಿದ್ದಾಳೆ. ಹಾಗೂ ದೇವರಲ್ಲಿ ಭಯಭಕ್ತಿಯುಳ್ಳ ಪುರುಷನಿಗೆ ದೇವರ ವರದಾನವಾಗಿ ಕೊಡಲ್ಪಡುವಂತಹ ಒಂದು ಬಹುಮಾನವೇ ಗುಣವತಿಯಾದಂಥ ಸತಿ. ದೇವರು ಕೊಟ್ಟಂತಹ ಒಳ್ಳೆಯ ಸಂದೇಶ ಭಾಗಕ್ಕಾಗಿ ದೇವರಿಗೆ ಎಲ್ಲ ಘನ ಮಾನ ಮಹಿಮೆ ಸಲ್ಲಿಸುತ್ತಾ, ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಮತ್ತೊಂದು ಒಳ್ಳೆಯ ಸಂದೇಶದೊಂದಿಗೆ ನಿಮ್ಮ ಮುಂದೆ ಮತ್ತೆ ಬರಲಿದ್ದೇನೆ. ನಿಮ್ಮ ಅನಿತಾ ಜಯರಾಮ್.